ನಮಸ್ಕಾರ ಕೆ ಕೆ ಎನ್ ಸಿ ಬಾಂಧವರೇ. ಏಪ್ರಿಲ್ ಹನ್ನೆರಡರಂದು ಶನಿವಾರ ಯುಗಾದಿ ಜಾತ್ರೆ ನಡೀತು. ನಿಮ್ಮೆಲ್ಲರಿಂದ ಯಶಸ್ವಿಯಾಗಿ ನಡೆಯಿತು. ನಿಮ್ಮ ಸಹಕಾರ ಮತ್ತು ಬೆಂಬಲ ಹೀಗೆ ಕೆ ಕೆ ಎನ್ ಸಿ ಜೊತೆ ಇರಲಿ. ನಮಸ್ಕಾರ. Thank you very much.
ಈ ಯುಗಾದಿ ಜಾತ್ರೆಯಲ್ಲಿ ಸಸ್ಯಗಳನ್ನು ಮಾರಾಟ ಮಾಡಿ ಕ್ಯಾನ್ಸರ್ ಸೊಸೈಟಿಗೋಸ್ಕರ ಫಂಡ್ ರೇಸ್ ಮಾಡಿದ ಸ್ಮಿತಾ ಹಾಗೂ ಪಲ್ಲವಿ ಅವರಿಗೆ ಹೃತ್ಪೂರ್ವಕವಾದ ಧನ್ಯವಾದಗಳು. ಹಾಗೆಯೇ ಈ ಇವೆಂಟ್ಗೋಸ್ಕರ ಅಪ್ಲಿಕೇಶನ್ ಪ್ರೊಸೆಸ್ಗೆ ಹೆಲ್ಪ್ ಮಾಡಿದ ಹರೀಶ್ ಅವರಿಗೆ ನನ್ನ ತುಂಬು ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. Food inspector, fire marshal inspector ಎಲ್ಲ ಬಂದಾಗ ಪ್ರೋಸೆಸ್ ಸ್ಮೂತಾಗಿ ಆಗಲಿಕ್ಕೆ ಹೆಲ್ಪ್ ಮಾಡಿದ ಪ್ರದೀಪ್ ನಡುತೋಟ ಹಾಗೂ ಸಂದೀಪ್ ಬೆಳ್ಳಿಯಪ್ಪ ಅವ್ರಿಗೂ ನನ್ನ ಹೃತ್ಪೂರ್ವಕವಾದ ಧನ್ಯವಾದಗಳನ್ನು ಅರ್ಪಿಸುತ್ತೇನೆ.
ಎಲ್ಲರಿಗೂ ನಮಸ್ಕಾರ. I believe in the expression, alone we can do so little, together we can do so much. Today I would like to express my heartfelt thanks and gratitude to my team volunteers who have helped in membership check-in desk. Your warm smile, patience, and attention to details have created a smooth check-in process and cre- welcoming experience for all our members and guests. I would like to appreciate the way you have managed the flow, handled the situations, and created welcoming experience for all the members. Your efforts have played a key role in success of this event. Thanks again for your continued support, and I look forward to the same for our future event.
ಎಲ್ಲರಿಗೂ ಯುಗಾದಿಯ ಶುಭಾಶಯಗಳು. ಮಾತೆರೆಗ್ಲಾ ಬಿಸುತ್ತ ಎಡ್ಡೆಪ್ಪುಲು. ಯುಗಾದಿ ಜಾತ್ರೆಯಲ್ಲಿ ನನ್ನೊಂದಿಗೆ ಸಹಕರಿಸಿ ಇಡೀ ದಿನ ದುಡಿದ ಹಣಕಾಸು ತಂಡದ ಎಲ್ಲ ಸದಸ್ಯರಿಗೆ ನನ್ನ ಹೃತ್ಪೂರ್ವಕ ಕೃತಜ್ಞತೆಗಳು.
ಕೂಟದ ಯುಗಾದಿಯ ಥೀಮ್ ಹಸಿರೇ ಉಸಿರು. ಅದಕ್ಕೆ ತಕ್ಕಂತೆ ವೇದಿಕೆಯ ಮೇಲೆ ಸಾಲುಮರದ ತಿಮ್ಮಕ್ಕ ಮ್ಯೂಸಿಕಲ್. ಅದಕ್ಕಾಗಿ ಪ್ರವೇಶ ಮಾರ್ಗದಲ್ಲಿ ತಿಮ್ಮಕ್ಕನ ಹೆದ್ದಾರಿ ಮತ್ತು ಆಚೆ ಈಚೆ ನಲವತ್ತು ಅಡಿ ಅಗಲ, ಐದು ಅಡಿ ಎತ್ತರದ ಕ್ಯಾನ್ವಾಸ್ಗಳಲ್ಲಿ ಮರಗಳಿಗೆ ಜೀವ ತುಂಬಿಸಿದವರು ನಮ್ಮ ಕ್ರಿಯೇಟಿವ್ ತಂಡ. ಅದರ ನೇತೃ ನೇತೃತ್ವ ವಹಿಸಿದ ಮೈತ್ರಿ ಹೆಗಡೆಯವರಿಗೆ ಧನ್ಯವಾದಗಳು. ಹಾಗೂ ಅದರ ಸೆಟಪ್ಗೆ ಸಹಕರಿಸಿದ ಗುರು, ಪ್ರಭು ಹಾಗೂ ತೇಜಸ್ವಿನಿ ಅವರಿಗೂ ಧನ್ಯವಾದಗಳು. ಜೊತೆಗೆ ನಮ್ಮ ಕ್ರಿಯೇಟಿವ್ ತಂಡ ಚಿತ್ರವಸಂತ ಪುಟಾಣಿಗಳಿಗೆ ಚಿತ್ರಕಲಾ ಸ್ಪರ್ಧೆಯನ್ನು ಆಯೋಜಿಸಲು ಸಹಾಯ ಮಾಡಿದೆ. ಅದಕ್ಕೂ ಕೂಡ ನಮ್ಮ ಕೃತಜ್ಞತೆಗಳು.
ಒಂದು ಕಾರ್ಯಕ್ರಮ ನಡಿಬೇಕು ಅಂದರೆ ತುಂಬ ಖರ್ಚಿರುತ್ತೆ, ತುಂಬ ದುಡ್ಡಿನ ಅವಶ್ಯಕತೆ ಇರುತ್ತೆ. ಅದಕ್ಕಾಗಿ K K N C sponsors ಅವರ ಪಾತ್ರ ಬಹಳ ಮುಖ್ಯವಾದದ್ದು. ಅದರಿಂದ ಈ ವರ್ಷದ ಎಲ್ಲ K K N C sponsors ಅವರಿಗೆ ನಮ್ಮ ಹೃದಯಪೂರ್ವಕ ಧನ್ಯವಾದಗಳು. ಮುಖ್ಯವಾಗಿ ಯುಗಾದಿ ಜಾತ್ರೆಯ ಇವೆಂಟ್ ಸ್ಪಾನ್ಸರ್ ಆಗಿದ್ದ ಗಿರೀಶ್ ಬೆಂಗಳೂರು ಅವರಿಗೆ ನಮ್ಮ ಹೃತ್ಪೂರ್ವಕ ಧನ್ಯವಾದಗಳು.
ಮತ್ತು ಸುಮಾರು ಹದಿನೈದು ವೆಂಡರ್ ಬೂತ್ ಯುಗಾದಿ ಜಾತ್ರೆಯಲ್ಲಿ ಇದ್ದುದರಿಂದ ಒಂದು ಹಬ್ಬದ ವಾತಾವರಣದಂತಿತ್ತು. ಅದಕ್ಕಾಗಿ ಎಲ್ಲ ಬೂತ್ ವೆಂಡರ್ಸಿಗೆ ನಮ್ಮ ಹೃದಯಪೂರ್ವಕ ಧನ್ಯವಾದಗಳು.
ಜಾತ್ರೆಗೆ ಬಂದ ನಿಮ್ಮೆಲ್ಲರಿಗೂ ಹಾಗೂ ಲೋಕಲ್ ಪ್ರೋಗ್ರಾಮ್ಸ್ ಡೈರೆಕ್ಟರ್ಸ್ ಆದ ಶ್ರುತಿ ಕೊಡ್ನಾಡ್, ಅಶ್ವಿನಿ ವಿಶ್ವನಾಥ್, ಅಶ್ವಿನಿ ರಾವ್, ವಿಭಾ ಗಣೇಶ್ ಹಾಗೂ ರಮ್ಯಾ ರೆಡ್ಡಿ ಅವರಿಗೂ, ಎಂ ಸಿ ಮಾಡಿದ ಅಂಶುಮಾನ್ ಕಶ್ಯಪ್ ಅವರಿಗೂ ಹಾಗೂ ಮನೋರಂಜನಾ ತಂಡದ ಎಲ್ಲ ಕಾರ್ಯಕರ್ತರಿಗೂ ನನ್ನ ಹೃತ್ಪೂರ್ವಕವಾದ ಧನ್ಯವಾದಗಳು.
ಕನ್ನಡ ಕೂಟದ ಯಾವುದೇ ಕಾರ್ಯಕ್ರಮಕ್ಕೆ ಫುಡ್ ಅಥವಾ ಆಹಾರ ಬಹಳ ಮುಖ್ಯ. ಈ ಸಲ ನಾವು ಭಾರತದಿಂದ ತರಿಸಿದಂತಹ ತಿಂಡಿ ತಿನಿಸುಗಳನ್ನು ಸರಬರಾಜು ಮಾಡಿದವರು ತೇಜಸ್ ಅವರು. ಈ ತಿಂಡಿ ತಿನಿಸುಗಳನ್ನು ನಮ್ಮ ಕೆ ಕೆ ಎನ್ ಸಿ ಕೌಂಟರ್ನಲ್ಲಿ ಯುಗಾದಿ ಜಾತ್ರೆಯ ಸಂದರ್ಭದಲ್ಲಿ ಕೊಟ್ಟವರು ರಾಜೇಂದ್ರ ಬಂಡೆಯವರು, ಶಾಂತಾರಾವ್ ಬಂಡೆಯವರು, ರಾಜ್ ಅಜಯ್ ಕಶ್ಯಪ್ ಅವರು ಹಾಗೂ ಸಮರ್ಥ್ ಸಮೀರ್. ನಿಮಗೆ ತುಂಬ ತುಂಬ thanks. ನಮಗೆ ಆ ದಿನಕ್ಕೆ ಬೇಕಾದಂಥ ತಿಂಡಿ ತಿನಿಸುಗಳು ಹಾಗೂ ಚಹಾ ಕಾಫಿಯನ್ನು ವೆಂಡರ್ ಕಡೆಯಿಂದ ಪಿಕಪ್ ಮಾಡಿ ನಮಗೆ ತಂದು ತಲುಪಿಸಿದವರು ಸವಿತಾ ಅವರೇ ಆಗಲಿ ಅಥವಾ ಸಮೀರ್ ಸಿಂಹ ಅವರೇ ಆಗಲಿ ಅಥವಾ ಪ್ರಭು ಅವರೇ ಆಗಲಿ, ಅವರಿಗೆಲ್ಲ ನಮ್ಮ ಮನಸಾರ thanks ಹಾಗೂ ನಿಮ್ಮ ವಾಲಂಟ್ರಿ ಸರ್ವಿಸ್ಗೆ ತುಂಬ ತುಂಬ ಧನ್ಯವಾದಗಳು. ಈ ನಮ್ಮ ವಾಲಂಟ್ರಿ ಸರ್ವಿಸಸ್ ಇಂದ ನಮ್ಮ ಕೆ ಕೆ ಎನ್ ಸಿ ಯುಗಾದಿ ಜಾತ್ರೆಯ ಫುಡ್ ವ್ಯವಸ್ಥೆಗಳು ತುಂಬ ಸುಲಭವಾಗಿ ಹಾಗೂ ಸಕ್ಸಸ್ಫುಲ್ ಆಗಿ ನಡೀತು. Thank you very much for your voluntary services.
Yugadi ಜಾತ್ರೆಯಲ್ಲಿ ಸೀರೆ ನೃತ್ಯ ಎಲ್ಲರ ಮನವನ್ನ ಸೆಳೆಯಿತು. ಈ ನೃತ್ಯವನ್ನ ಕೋಆರ್ಡಿನೇಟ್ ಮಾಡಿದಂತಹ ವೀಣಾಗೌಡ ಅವರಿಗೂ, ಕೊರಿಯೋಗ್ರಫಿ ಮಾಡಿದಂತಹ ಮೋನಿಕಾ ವೆಂಕಟೇಶ್ ಮೂರ್ತಿ ಅವರಿಗೂ, ಈ ನೃತ್ಯವನ್ನ ಮಾಡಬಹುದು ಎಂದು ಸಜೆಸ್ಟ್ ಮಾಡಿದಂತಹ ವಿಜಯಶ್ರೀ ಹಾವೇರಿ ಅವರಿಗೂ ನಮ್ಮ ಅನಂತಾನಂತ ಧನ್ಯವಾದಗಳು. ಹಾಗೆಯೇ ಭಾರತದಿಂದ ಬಂದಂತಹ ಆರ್ಟಿಸ್ಟ್ಗಳನ್ನ ಕಾರ್ಯಕ್ರಮಕ್ಕೆ ಬೇಕಾದವಾಗ ಕರೆದುಕೊಂಡು ಬಂದು ಮತ್ತೆ ವಾಪಸ್ ಕರೆದುಕೊಂಡು ಹೋಗಿ ಎಲ್ಲ ರೀತಿಯ ಸಹಾಯವನ್ನ ನೀಡಿದಂತಹ ಶ್ರೀಪಾದ ಹೆಗಡೆಯವರಿಗೆ ಧನ್ಯವಾದ. ಹಾಗೆಯೇ ಕಾರ್ಯಕ್ರಮದ ಉದ್ಘಾಟಕರಾಗಿ ಬಂದಂತಹ ಶ್ರೀಯುತ ವಿದ್ಯಾಶಂಕರ್ ಅವರಿಗೂ, ಹಾಗೆಯೇ ಸ್ಯಾಮ್ ರಿಕಾರ್ಡೋ ಅವರಿಗೂ, ಕಾರ್ಯಕ್ರಮವನ್ನು ವೇದೋಕ್ತವಾಗಿ ಪ್ರಾರಂಭಿಸಿಕೊಟ್ಟಂತಹ ಕುಮಾರ್ ಜೋಶಿ ಅವರಿಗೂ ನಮ್ಮ ಅನಂತಾನಂತ ಧನ್ಯವಾದ. ಮೆರವಣಿಗೆಯಲ್ಲಿ ಗೊರವರ ಕುಣಿತವನ್ನ ಮಾಡಿ ಮೆರವಣಿಗೆಯ ಮೆರಗನ್ನ ಹೆಚ್ಚಿಸಿದಂತಹ ಸೂರಿ ಮತ್ತವರ ತಂಡಕ್ಕೆ ಧನ್ಯವಾದ. ಇದು ಸಾಧ್ಯವಾಗಿದ್ದು ಶ್ರೀಯುತ ಧನಂಜಯ ಕೆಂಗಯ್ಯ ಅವರ ಸಹಕಾರದಿಂದ. ಅವರಿಗೂ ನಮ್ಮ ಧನ್ಯವಾದಗಳು. ಯುಗಾದಿ ಜಾತ್ರೆಯ ಯಶಸ್ಸಿಗೆ ಅನೇಕರು ಹಿಂದೆ ನಿಂತು ಮುಂದೆ ಬಂದು ಸಹಾಯ ಮಾಡಿರುವುದೇ ಕಾರಣವಾಗಿದೆ. ಹಾಗಾಗಿ ತಮಗೆಲ್ಲರಿಗೂ ನಾವು ಮತ್ತೊಮ್ಮೆ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇವೆ.